ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಪರ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ಮತ್ತು ಮಾಜಿ ಸಿಎಂ BS Yadiyurappa ನವರು ಬೈಂದೂರಿನಲ್ಲಿ ಪ್ರಚಾರ ಕಾರ್ಯ ನಡೆಸಿದ್ರು. ಹೆಲಿಕಾಪ್ಟರ್ನಲ್ಲಿ ಆಗಮಿಸಿದ ಅಣ್ಣಾಮಲೈ ಅವರನ್ನ ಬಿವೈಆರ್ ಅವರು ಸ್ವಾಗತಿಸಿದ್ರು. ಇನ್ನೇನು ಬಹಿರಂಗ ಪ್ರಚಾರಕ್ಕೆ ಕೆಲ ದಿನಗಳು ಮಾತ್ರ ಬಾಕಿ ಇದ್ದು, ಇದೀಗ ಸ್ಟಾರ್ ಕ್ಯಾಂಪೇನರ್ ಅಣ್ಣಾಮಲೈ ರಾಜ್ಯದಲ್ಲಿ ಪ್ರಚಾರ ಕಾರ್ಯವನ್ನು ನಡೆಸುತ್ತಿದ್ದಾರೆ.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬರೋ. ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಒಂದು ನಿಮಿಷ.
ಹಿಂದೆ ಬಾ,
ಈ ಬಾರ್ಡರ್ ಕ್ಯಾಂಪೇನ್ ಮಾಡ್ಕೊಂಡು ನೇರ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಹೊರಡೋದ ನಾವು.
ದಯಣ್ಣ.
ಸೆಕೆಂಡ್ ಅಣ್ಣಾಮಲೈ ಸಾಹೇಬ್ರು ಇಲ್ಲಿ ಬನ್ನಿ. ಒಂದು ನಿಮಿಷ, ಒಂದು ನಿಮಿಷ ಬನ್ನಿ. ಬರಮ್ಮ.
ಈ ಕಡೆ ನೋಡಿ.
ಏಯ್, ಅದ್ ಹೆಣ್ಣು ಮಕ್ಕಳು ಕೊಡು ಮುಡ್ಕೊಂತಾರೆ. ನೀನ್ ಇಟ್ಕೊಂಡು ಏನ್ ಮಾಡ್ತಿ?
ಬಿಜೆಪಿಯಲ್ಲಿ ಪ್ರಚಾರದ ಅಬ್ಬರ ದಿನ ಕಳೆದಂತೆ ಜೋರಾಗ್ತಾ ಇದ್ದಾರೆ. ಸ್ಟಾರ್ ಕ್ಯಾಂಪೇನರ್ಗಳು ರಾಜ್ಯಕ್ಕೆ ಬಂದು ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಇದೀಗ shivamogga ಲೋಕಸಭಾ ಕ್ಷೇತ್ರ ಎಲ್ಲಾ ಕಡೆ ಗಮನ ಸೆಳೀತಾ ಇದ್ದು, ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಪರವಾಗಿ ಸ್ಟಾರ್ ಕ್ಯಾಂಪೇನರ್ಗಳು ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ shivamogga ಕ್ಕೆ ಆಗಮಿಸಿದಂತ ಪ್ರಧಾನಿ ಮೋದಿ ಅವರು ಬೃಹತ್ ಸಮಾವೇಶವನ್ನು ನಡೆಸಿದ್ರು. ಅದಾದ ಬಳಿಕ ಜೆಪಿ ನಡ್ಡಾ ಅವರು ಕೂಡ ಬಂದು ಬಿವೈಆರ್ ಪರವಾಗಿ ಮತಯಾಚನೆಯನ್ನ ಮಾಡಿದ್ರು. ಇದೀಗ ಸ್ಟಾರ್ ಕ್ಯಾಂಪೇನರ್ ಅಣ್ಣಾಮಲೈ ಅವರು ಕೂಡ ಬೈಂದೂರಿಗೆ ಬಂದು ಮತಯಾಚನೆಯನ್ನ ಮಾಡಿದ್ದಾರೆ. ಇದಕ್ಕಿಂತ ಹಿಂದೆ bhadravathi ಗೆ ಬಂದಿದ್ದಂತ ಅಣ್ಣಾಮಲೈ bhadravathi ಯ ನಂತರ ಬೈಂದೂರಿಗೂ ಬಂದು ಅಲ್ಲೂ ಸಮಾವೇಶವನ್ನ ನಡೆಸಿ ಪ್ರಚಾರವನ್ನ ಮಾಡಿದ್ದಾರೆ. ಈ ಮೂಲಕ ಚುನಾವಣಾ ಕಣ ದಿನ ಕಳೆದಂತೆ ರಂಗೇರ್ತಾ ಇದೆ. ಇನ್ನು ಅಣ್ಣಾಮಲೈ ಅವರಿಗೆ ಬೈಂದೂರಿನಲ್ಲಿ BS Yadiyurappa ನವರು ಕೂಡ ಸಾಥ್ ಕೊಟ್ಟಿದ್ದಾರೆ.
ಈ ಕಡೆ ನೋಡಿ.
ಏಯ್, ಅದ್ ಹೆಣ್ಣು ಮಕ್ಕಳು ಕೊಡು ಮುಡ್ಕೊಂತಾರೆ. ನೀನ್ ಇಟ್ಕೊಂಡು ಏನ್ ಮಾಡ್ತಿ?
ಇದ್ಯಾವ ಕಾರ್ ಇದು?
ಈ ಕಡೆ.